ನಮಸ್ತೆ ಬಂಧುಗಳೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಬೆಂಡೆಕಾಯಿಯಲ್ಲಿ ಜೋಳದ ಹಿಟ್ಟನ್ನು ಹಾಕಿ ನೋಡಿ ಒಂದು ಅದ್ಭುತವಾಗಿರುವಂಥ ರೆಸಿಪಿ ರೆಡಿ ಆಗುತ್ತೆ ರೀ. ನೀವೇನಾದರೂ ಮಿಸ್ ಮಾಡ್ಕೊಂಡ್ರೆ ತಿಂಗಳವರೆಗೆ ಸ್ಟೋರ್ ಮಾಡುವಂಥ ಈ ಅದ್ಭುತ ರುಚಿಯ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಿಸ್ ಮಾಡ್ಕೋತೀರಿ. ಹಾಗಾಗಿ ಮಿಸ್ ಮಾಡದೆ ನೀವು ಕೂಡ ನೋಡಿಬಿಟ್ಟು ಟ್ರೈ ಮಾಡಿ ನಿಮ್ಮ ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಈಗಿದು ನೋಡಿರಿ, ಒಂದು ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನು ತೊಗೊಂಡೇನಿ ರೀ. ಇದನ್ನು ಪಕ್ಕಕ್ಕೆ ಇಡ್ರಿ. ಈ ಬೆಂಡೆಕಾಯಿಯನ್ನು ನೋಡ್ರಿ, ನೀಟಾಗಿ ನಾನು ಉಪ್ಪಿನ ನೀರೊಳಗೆ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿನ್ರಿ. ಆ ತೇವಾಂಶ ಏನೂ ಇರಬಾರ್ದು, ಫುಲ್ಲು ಡ್ರೈ ಆಗಿರ್ಬೇಕು ರೀ. ಈ ರೆಸಿಪಿ ಮಾಡೋಕೆ ಆದಷ್ಟು ಸ್ವಲ್ಪ ಉದ್ದಕ್ಕಿರುವಂಥ ಬೆಂಡೆಕಾಯಿ, ದಪ್ಪಗಿರುವಂಥ ಬೆಂಡೆಕಾಯಿನ ತೊಗೊಳ್ರಿ. ಫ್ರೆಶ್ ಇರಬೇಕು, ಬಲ್ತಿರಬಾರ್ದು ಅದು ಬೆಂಡೆಕಾಯಿ. ಅಂಥ ಬೆಂಡೆಕಾಯಿನ ತೊಗೊಂಡ್ರೆ ನಮ್ಮದು ಪರ್ಫೆಕ್ಟ್ ಆಗಿರುವಂಥ ಸ್ನ್ಯಾಕ್ಸನ್ನು ನಾವು ರೆಡಿ ಮಾಡ್ಕೋಬೋದು ರೀ. ಈಗ ಆ ಕಡೆ ಈ ಕಡೆ ನಾವು ಕಟ್ ಮಾಡ್ಕೋಬೇಕ್ರಿ. ಇದು ಒಂದು ಕೆ ಜಿ ಬೆಂಡೆಕಾಯಿಯಿಂದ ನಾನು ಇವತ್ತು ಮಾಡ್ತಾಯಿದ್ದೀನಿ ರೀ. ನಾನು ತೊಗೊಂಡಿರೋದು ಒಂದು ಕೆ ಜಿ ಬೆಂಡೆಕಾಯಿ. ಈಗ ಆ ಕಡೆ ಈ ಕಡೆ ನೋಡಿರಿ ಎರಡು ಕಟ್ ಮಾಡ್ಕೊಳಕತ್ತೀನಿ ರೀ. ಈಗ ಕಟ್ ಮಾಡ್ಕೊಂಡು ಆತ್ರಿ. ನಾವು ಇದನ್ನು ಫುಲ್ಲಾಗೆ ಕೂಡ ಮಾಡ್ಕೋಬಹುದು, ನಾವು ಏನು ತೊಂದರೆ ಇಲ್ಲ. ಆದರೆ ಇದರಲ್ಲಿ ಕ್ರಿಮಿ ಕೀಟ ಇರ್ತಾವ್ರಿ, ಅದಕ್ಕೋಸ್ಕರ ನಾವು ಕಟ್ ಮಾಡಿ ಚೆಕ್ ಮಾಡಬೇಕಾಗ್ತೈತಿ. ಅದರಲ್ಲಿ ಏನಾದರೂ ಕ್ರಿಮಿ ಕೀಟ ಇಲ್ಲ ಅಂತಂದ್ರೆ ನಾವು ಹಾಗೆ ಕೂಡ ಮಾಡ್ಬೋದು. ಗೊತ್ತಾಗಲ್ಲಲ್ಲ, ಕಟ್ ಮಾಡಿಲ್ಲ ಅಂದರೆ ಗೊತ್ತಾಗಲ್ಲ ಒಳಗಡೆ ಹೇಗಿದೆ ಅಂತ. ಹಾಗಾಗಿ ನಾವು ಇದನ್ನು ಕಟ್ ಮಾಡ್ಕೊಳಕತ್ತೀವಿ ರೀ. ನಾವು ಎರಡು ಭಾಗ ಮಾಡಿದ ನಂತರ ಕೂಡ ಸೆಂಟ್ರ್ನಲ್ಲಿ ಕೂಡ ಕೆಲವೊಂದು ಸಾರಿ ಇರ್ತಾವ್ರಿ. ಅದಕ್ಕೋಸ್ಕರ ನಾವು ಹಿಂಗೆ ನೋಡಿರಿ ನಾಲ್ಕು ಭಾಗ ಮಾಡಿದೆ, ಮತ್ತು ಸೆಂಟ್ರ್ನಲ್ಲಿ ನೋಡಿರಿ ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ ನಾನು. ಅಂದ್ರೆ ಫುಲ್ಲಾಗಿ ನಾವು ಚೆಕ್ ಮಾಡ್ಕೊಂಡ್ರೆ ಅದರಲ್ಲಿ ಏನಾದರೂ ಕ್ರಿಮಿ ಕೀಟ ಇದ್ದರೆ ಅದನ್ನು ತೆಗಿಬಹುದು ಅಂತ. ಇದರಲ್ಲಿ ಏನೂ ಇಲ್ಲ ನೋಡಿರಿ. ಎಲ್ಲನೂ ಇದೇ ರೀತಿಯಾಗಿ ನಾವು ನೀಟಾಗಿ ಚೆಕ್ ಮಾಡಿಕೊಂಡೆ ತಗೊಳ್ಳೋದ್ರಿಂದ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸ್ನ್ಯಾಕ್ಸನ್ನು ರುಚಿ ರುಚಿಯಾಗಿ ನಾವು ಮಾಡ್ಕೋಬೋದು. ಈಗ ನಾಲ್ಕು ಭಾಗ ಮಾಡಿಕೊಡ್ರಿ, ಇಲ್ಲ ಸ್ವಲ್ಪ ಜಾಸ್ತಿ ದೊಡ್ಡದಿತ್ತಂದ್ರೆ ಐದು ಭಾಗ ಮಾಡಿಕೊಡ್ರಿ, ಇಲ್ಲ ಆರು ಭಾಗ ಎಂಟು ಭಾಗ ನೋಡಿಕೊಂಡು ಮಾಡಿಕೊಡ್ರಿ. ಈ ಸ್ವಲ್ಪ ನೋಡಿರಿ ಸೈಜ್ನಲ್ಲಿ ಸ್ವಲ್ಪ ಸ್ವಲ್ಪ ದಪ್ಪ ಕೂಡ ಕಡಿಮೆ ಇದೆ. ಹಾಗಾಗಿ ಇದರಲ್ಲಿ ನಾಲ್ಕೇ ಭಾಗ ಮಾಡಿಕೊಂಡ್ರು ಕೂಡ ನೀವು ಆಗುತ್ತೆ. ಕಂಪಲ್ಸರಿ ನಾವು ಚೆಕ್ ಮಾಡಿಕೊಂಡೇ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಒಂದೇ ಸಾರಿ ನಾವು ನಾಲ್ಕು ಪೀಸಸ ಈ ರೀತಿಯಾಗಿ ಕೂಡ ನಾವು ಕಟ್ ಮಾಡ್ಕೋಬೋದು. ನೋಡಿದ್ರಲ್ವ, ಆರಾಮಾಗಿ ಯಾವ ರೀತಿಯಾಗಿ ನಾವು ಪೀಸನ್ನು ಮಾಡ್ಕೋಬೇಕಂತ ಎಲ್ಲನೂ ಇದೇ ರೀತಿಯಾಗಿ ಮಾಡ್ಕೊಂಡು ಬರೋಣ. ಈಗ ಮಾಡ್ಕೊಂಡು ಬಂದಿದ್ದೀನಿ ನಾ, ಎಲ್ಲನೂ ಕಟ್ ಮಾಡ್ಕೊಂಡು ಬಂದಿದ್ದೀನಿ ರೀ ಇದನ್ನು. ಈಗ ಇದು ನೋಡ್ರಿ ನೀಟಾಗಿ ಎಷ್ಟೆಷ್ಟು ಉದ್ದ ಇದೆ, ಎಷ್ಟು ನಾವು ಲೆಂತ್ ತೊಗೋತೀವಿ ಅಷ್ಟು ನೋಡೋಕೆ ಕೂಡ ಸುಂದರವಾಗಿರುತ್ತೆ ರೀ. ನಮ್ಮ ಸ್ನ್ಯಾಕ್ಸ್ ಕೂಡ ತುಂಬ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ಈಗ ಇದಕ್ಕೆ ಅದನ್ನು ಪಕ್ಕಕ್ಕೆ ಇಡ್ರಿ. ಈಗ ಇನ್ನೊಂದು ಮಿಕ್ಸಿಂಗ್ ಬೌಲ್ ತೊಗೊಳ್ರಿ. ಅದರೊಳಗೆ ನಾನು ಜೋಳದ ಹಿಟ್ಟು ತೊಗೊಂಡಿದ್ನಲ್ರಿ ಒಂದು ಕಪ್ಪ, ಅದನ್ನು ಹಾಕಿದೆ ರೀ. ಇದ್ರೊಳಗೆ ನೋಡ್ರಿ ಒಂದು ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಜಾಸ್ತಿ, ಒಂದು ಮುಕ್ಕಾಲು ಕಪ್ಪಿನಷ್ಟು ಅನ್ಕೊಡ್ರಿ. ಇದು ಕಡಲೆ ಹಿಟ್ಟು ರೀ. ಒಂದು ಮುಕ್ಕಾಲು ಕಪ್ಪಿನಷ್ಟು ಅಕ್ಕಿ ಹಿಟ್ಟು ರೀ.
ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ. ಒಂದು ಕಪ್ಪ ಜೋಳದ ಹಿಟ್ಟು, ಮುಕ್ಕಾಲು ಕಪ್ಪ ಕಡಲೆ ಹಿಟ್ಟು ಅಂದ್ರೆ ಬೇಸನ, ಮುಕ್ಕಾಲು ಕಪ್ಪ ಅಕ್ಕಿ ಹಿಟ್ಟು. ಇದಕ್ಕೆ ಮುಕ್ಕಾಲು ಸ್ಪೂನಷ್ಟು ಪುಡಿ ಉಪ್ಪು, ಒಂದೂವರೆಯಿಂದ ಎರಡು ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಅಂದ್ರೆ ಕಾಳು ಮೆಣಸಿನ ಪುಡಿ, ಮೆಣಸನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡು ಇದನ್ನು ನೋಡ್ರಿ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ನಮ್ಮ ಮೂರು ಹಿಟ್ಟು ಮಿಕ್ಸ್ ಆಗಬೇಕು, ಮಸಾಲೆ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕ್ರಿ. ನಿಮಗೆ ಡೌಟ್ ಬರಾಕತ್ತಿರ್ಬೋದು, ಏನನ ಮಾಡಿ ತೋರ್ಸಾಕತ್ತಾರೆ ಇವರು ಅಂಥೇಳಿ. ತುಂಬ ಅದ್ಭುತವಾಗಿರುವಂಥ ಎಕ್ಸಲೆಂಟ್ ಆಗಿರುವಂಥ ರುಚಿ ಕೊಡುವಂಥ ರೆಸಿಪಿ ರೀ. ಫುಲ್ ವಿಡಿಯೋನ ನೋಡಿ, ಅವಾಗ ನಿಮಗೆ ಏನು ಮಾಡಾಕತ್ತೀನಿ ಅನ್ನೋದು ಅರ್ಥ ಆಗುತ್ತೆ ರೀ. ಚೆನ್ನಾಗಿ ನೋಡ್ರಿ, ಇವಾಗಿದು ಎಲ್ಲ ನಮ್ಮ ಹಿಟ್ಟು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆತ್ರಿ. ಇದನ್ನು ಪಕ್ಕಕ್ಕೆ ಇಟ್ಕೊಳ್ರಿ. ಒಂದು ದೊಡ್ಡ ಪಾತ್ರೆ ತಗೊಳ್ರಿ. ಅದ್ರೊಳಗೆ ನಾವು ಇವಾಗ ಏನು ಬೆಂಡೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದನ್ನೆಲ್ಲ ಹಾಕ್ಕೊಳ್ರಿ. ಇದಕ್ಕೆ ಒಂದು ಲಿಂಬೆ ಹಣ್ಣಿನ ರಸವನ್ನು ಹಾಕ್ಬೇಕ್ರಿ ನಾವು. ಈ ಲಿಂಬೆ ಹಣ್ಣಿನ ರಸನ ಫುಲ್ ಹಿಂಗೆಲ್ಲ ಕಡೆಗೆ ನಾವು ಈ ರೀತಿಯಾಗಿ ಹಿಂಡಿಬಿಡ್ರಿ. ನಿಮ್ಮ ಹತ್ರ ಈ ಲಿಂಬೆ ಹಣ್ಣಿನ ಹಿಂಡೋದಿತ್ತು ಅಂತಂದ್ರೆ ಅದರಲ್ಲೇನು ಹಾಕ್ರಿ, ಇಲ್ಲಾಂದರೆ ಕೈಯಿಂದ ಕೂಡ ನೀವು ಹಿಂಡಬಹುದು. ಹಿಂಡಬೇಕಾದ್ರೆ ತುಂಬಾ ಹಿಂಡ್ರಿ, ಒಂದೇ ಕಡೆ ನೀವು ಹಾಕಲಿಕ್ಕೆ ಹೋಗ್ಬೇಡ್ರಿ. ಹಿಂಗೆ ರೌಂಡ್ ಆಫ್ ಮಾಡಿದ್ರಂದರೆ ಎಲ್ಲ ಕಡೆ ನಮ್ಮ ಲಿಂಬೆ ಹಣ್ಣಿನ ರಸ ಅನ್ನೋದು ಬೀಳುತ್ತೆ ರೀ. ಈಗ ಇದನ್ನು ನೋಡ್ರಿ, ಸ್ವಲ್ಪ ಟ್ಯಾಪ್ ಮಾಡಿರಿ, ಅಂದ್ರೆ ಉಕ್ಕರಿಸ್ರಿ ಹಿಂಗೆ. ಅಂದ್ರೆ ನಮ್ಮ ರಸ ಲಿಂಬೆ ಹಣ್ಣಿನ ರಸ ಏನೈತಲ್ರಿ ಎಲ್ಲ ಬೆಂಡೆಕಾಯಿಗೂ ನೀಟಾಗಿ ತಗುಲ್ಕೋಬೇಕ್ರಿ ಅದು. ಈಗೆಲ್ಲ ನಮ್ಮ ಲಿಂಬೆ ಹಣ್ಣಿನ ರಸ ಬೆಂಡೆಕಾಯಿ ಪೀಸಸ್ಗೆಲ್ಲ ತಗುಲ್ಕೊಂಡು ಆಗೈತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಸ್ವಲ್ಪ ಮ್ಯಾಲೆಲ್ಲ ಎದ್ದು ನಿಂತಾವಲ್ರಿ, ಅವನೊಂದು ಸ್ವಲ್ಪ ಹಿಂಗೆ ಹಾಕೊಂಬಿಡ್ರಿ ಅವನು. ಅದಕ್ಕೆ ನೋಡ್ರಿ ರುಚಿಗನುಸಾರ ಉಪ್ಪು ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ತೊಗೊಂಡೀನಿ ರೀ ಇಲ್ಲೇ ನಾನು. ಇದು ಚಾಟ್ ಮಸಾಲ ರೀ, ಒಂದು ಚಮಚೆ ಚಾಟ್ ಮಸಾಲ ತುಂಬ ಹಿಂಗೆ ಹಾಕ್ಬಿಡ್ರಿ, ಸ್ಪ್ರೆಡ್ ಮಾಡಿರಿ ಸ್ವಲ್ಪ ಹಿಂಗೆ ಉದುರಿಸ್ರಿ. ಇದು ಧನಿಯಾ ಪೌಡರ್ ರೀ, ಒಂದು ಎರಡು ಚಮಚದಷ್ಟು ಧನಿಯಾ ಪೌಡರ.
ಇದು ನೋಡ್ರಿ, ಒಂದು ಚಮಚದಷ್ಟು ಕಿಚನ್ ಕಿಂಗ್ ಇಲ್ಲ ಗರಂ ಮಸಾಲ, ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ, ಒಂದು ಚಮಚದಷ್ಟು ಬ್ಯಾಡಿಗೆ ಚಿಲ್ಲಿ ಪೌಡರ್ ರೀ. ಇದು ನೋಡ್ರಿ ಹೋಮ್ ಮೇಡ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ನಾನು ಹಾಕಾಕತ್ತೀನಿ ರೀ. ಹಾಕಿ ಇದನ್ನು ನೀಟಾಗಿ ನಾವು ಮಸಾಲೆ ಎಲ್ಲ ಬೆಂಡೆಕಾಯಿ ಪೀಸಸ್ಸಿಗೂ ಸೇರ್ಬೇಕ್ರಿ, ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಕಟ್ ಮಾಡೋದ್ರಿಂದ ಡಬಲ್ ಬೆನಿಫಿಟ್ ರೀ ನಮ್ಗೆ. ನಾವು ಮಸಾಲೆ ಅನ್ನೋದು ಕೂಡ ನೀಟಾಗಿ ಸೇರುತ್ತೆ ರೀ, ಮತ್ತು ಅದರಲ್ಲಿರುವಂಥ ಕ್ರಿಮಿ ಕೀಟ ಕೂಡ ನಾವು ಚೆಕ್ ಮಾಡ್ಕೋಬೋದು. ಫುಲ್ಲಾಗಿ ಮಾಡಿದರೆ ನೋಡಿರಿ ನಮ್ಮ ಮಸಾಲೆ ಕೂಡ ನೀಟಾಗಿ ಸೇರಲ್ಲ, ಕ್ರಿಮಿ ಕೀಟಗಳ ನಮ್ಮ ಚೆಕ್ ಮಾಡಲಿಕ್ಕೆ ಆಗಲ್ಲ. ಈಗ ಸ್ಪೂನಿನಿಂದ ಸರಿಯಾಗಿ ಮಿಕ್ಸ್ ಆಗ್ತಾ ಇಲ್ರಿ, ಅದಕ್ಕೂ ಹಿಂಗೆ ನಾವು ಉಕ್ಕರಿಸ್ಬೇಕ್ರಿ, ಟ್ಯಾಪ್ ಮಾಡ್ಬೇಕು. ಹಿಂಗೆ ಹಿಂಗೆ ಟ್ಯಾಪ್ ಮಾಡಿದ್ರೆ ನೋಡ್ರಿ ಎಲ್ಲ ಮಸಾಲೆ ಅನ್ನೋದು ನಮ್ಮ ಪ್ರತಿಯೊಂದು ಪೀಸಸ್ಸಿಗೂ ಏನಾಗತ್ತೆ ರೀ ನೀಟಾಗಿ ನೋಡ್ರಿ ಈಗ ತಗಲ್ಕೊಂಡೈತೆ ನೋಡ್ರಿ. ನೀಟಾಗಿ ಎಲ್ಲ ಮಸಾಲೆ ನಮಗೆ ನೀಟಾಗಿ ಎಲ್ಲ ಕಡೆನೂ ಸೇರಾಗಿದೆ ರೀ. ಈಗ ಇದನ್ನ ಇವಾಗ ಐದು ನಿಮಿಷ ಮುಚ್ಚಿ ರೆಸ್ಟಿಗೆ ಬಿಡೋಣ್ರಿ ಇದನ್ನು. ಹಂಗೆ ಮಾಡೋದ್ರಿಂದ ನಮ್ಮ ಮಸಾಲೆ ಅನ್ನೋದೆಲ್ಲ ನೀಟಾಗಿ ಅದ್ರೊಳಗೆ ಸೇರಿಕೊಂಡು ಟೇಸ್ಟ್ ಅನ್ನೋದು ಡಬಲ್ ಆಗತ್ತೆ ರೀ. ಐದು ನಿಮಿಷದ ನಂತರ ಮುಚ್ಚುಳಿಕೆಯನ್ನು ತೆಗೆದ ಹಿಂಗೆ ನೋಡ್ರಿ ಉಕ್ರಿಸ್ರಿ. ಉಕ್ರಿಸಿದ್ರೆ ನೋಡ್ರಿ ಎಷ್ಟು ನಮ್ಮ ನೀರು ನೀರು ಬಿಟ್ಟಿದೆ ನೋಡ್ರಿ, ಅದರಿಂದ ನಿಮಗೆ ಗೊತ್ತಾಗತ್ತೆ ರೀ. ನೀಟಾಗೆಲ್ಲ ನಾವು ಹಿಂಗೆ ಉಕ್ಕರಿಸ್ಬೇಕ್ರಿ ನೋಡ್ರಿ. ಎಲ್ಲ ತೇವಾಂಶ ಎಷ್ಟು ನೀಟಾಗಿ ಚೆನ್ನಾಗಿ ಎಲ್ಲ ಎಷ್ಟು ತೇವಾಂಶ ಬಿಟ್ಟಿದೆ ನೋಡ್ರಿ. ಆದ್ರೆ ಮಸಾಲೆ ಕೂಡ ಏನು ಎಲ್ಲಿ ಹೊರಗೆ ಬಂದಿಲ್ಲ ರೀ, ನೀಟಾಗಿ ಮಸಾಲೆ ಅದರಲ್ಲೇ ಇದೆ. ಆದ್ರೆ ನೀರು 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 ನೀರಾಗಿದೆ ನೋಡ್ರಿ, ಎಷ್ಟು ನೀರು ನೀರು ತೇವಾಂಶ ಕಾಣ್ತಾ ಇದೆ ನೋಡ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮಾಡೋದ್ರಿಂದ ನಮ್ಮ ಉಪ್ಪು ಖಾರ ಮಸಾಲೆ ನಮ್ಮ ಬೆಂಡೆಕಾಯಿ ಒಳಗೆ ನೀಟಾಗಿ ಸೇರಿ ರುಚಿ ಅದ್ಭುತವಾಗಿರುವಂಥ ರುಚಿ ಕೊಡ್ತೈತೆ ರೀ. ಈಗ ಇದ್ರೊಳಗೆ ನೋಡ್ರಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ ಮೂರು ಹಿಟ್ಟನ್ನು, ಅದನ್ನು ಹಿಂಗೆ ಚೆಲ್ಬೇಕ್ರಿ ಸ್ಪೂನಿನಿಂದ. ಒಂದು ನಾಲ್ಕೈದು ಸ್ಪೂನಷ್ಟು ಹಾಕ್ರಿ. ಫುಲ್ ಬೆಂಡೆಕಾಯಿಗೆಲ್ಲ ಕವರ್ ಆದ ನಂತರ ಇದನ್ನು ನೋಡ್ರಿ ಹಿಂಗೆ ಉಕ್ಕರಿಸ್ರಿ. ಉಕ್ಕರಿಸಿ ಮತ್ತು ನಾವೀಗ ಮತ್ತು ಅದ್ರ ಮೇಲೆ ಒಂದು ನಾಲ್ಕೈದು ಚಮಚ ಈ ಹಿಟ್ಟನ್ನು ಹಾಕ್ರಿ. ಹಿಂಗೆ ಹಾಕೋದ್ರಿಂದ ಪ್ರತಿಯೊಂದು ಬೆಂಡೆಕಾಯಿಗೂ ನಮ್ಮ ಈ ಪೌಡ್ರ್ ಏನಾಯ್ತಲ್ರಿ ನೀಟಾಗಿ ಮಿಕ್ಸ್ ಆಗತ್ತೆ ರೀ. ಹಿಂಗೆ ಮತ್ತೆ ಉಕ್ಕರಿಸ್ರಿ, ಸ್ವಲ್ಪ ಮ್ಯಾಲ ತೆಳಗ ಮಾಡಿರಿ, ಮಾಡಿ ಮತ್ತೆ ಹಾಕ್ರಿ. ಅಂದ್ರೆ ಪ್ರತಿಯೊಂದು ಬೆಂಡೆಕಾಯಿಗೂ ನಮಗೆ ನೀಟಾಗಿ ಎಲ್ಲ ನಮ್ಮ ಹಿಟ್ಟನ್ನು ಕೂಡ್ಬೇಕ್ರಿ. ಈ ರೀತಿ ಮಾಡೋದ್ರಿಂದ ನಮ್ಮ ಬೆಂಡೆಕಾಯಿಗೆ ಹಿಟ್ಟು ನೀಟಾಗಿ ತಗಲ್ಕೊಂತತ್ರಿ. ಈಗೆಲ್ಲ ಉಕ್ಕರ್ಸಾಕತ್ತೀನಿ ರೀ. ಹಿಂಗೆ ಉಕ್ಕರ್ಸ್ಕೊಂತ ಎಲ್ಲ ನಾವು ನೀಟಾಗಿ ತಗಲೈತೆ ಎಲ್ಲಕ್ಕೂ ಇಲ್ಲ ಅಂತ ಚೆಕ್ ಮಾಡ್ಕೊರಿ. ಈಗ ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಎಲ್ಲ ಚೆಕ್ ಮಾಡ್ಕೊರಿ, ಎಲ್ಲಕ್ಕೂ ನಿಮಗೆ ತಗಲೈತೋ ಅದು ಇಲ್ಲ ಅಂಥೇಳಿ. ಈಗ ಎಲ್ಲಕ್ಕೂ ನೋಡ್ರಿ ನೀಟಾಗಿ ನಮ್ದು ತಗಲಾಯ್ತ್ರಿ ಹಿಟ್ಟು. ಈಗ ಇದ್ರೊಳಗೆ ನೋಡ್ರಿ ಸ್ವಲ್ಪ ನೀರನ್ನು ಹಿಂಗೆ ಸ್ಪ್ರಿಂಕಲ್ ಮಾಡ್ಬೇಕ್ರಿ. ಹಿಂಗೆ ಸ್ವಲ್ಪ ಹಿಂಗೆ ಚಿಮ್ಕರ್ಸ್ರಿ, ಚಿಮ್ಕರ್ಸ್ ನೀರು ಹೊಡಿಬೇಕಂತಾರೆ ನೋಡ್ರಿ, ಹಿಂಗೆ ರೀ. ಅದು ಸ್ಪ್ರಿಂಕಲ್ ಮಾಡ್ಬೇಕ್ರಿ ನೀರು ಮಾಡಿ ಅದ್ರ ಮೇಲೆ ಹಿಟ್ಟು ಹಾಕ್ರಿ. ಇವಾಗ ಒಂದಿಷ್ಟು ಒಂದು ನಾಲ್ಕೈದು ಚಮಚದಷ್ಟು ಹಾಕ್ರಿ.
ಮತ್ತು ನೋಡ್ರಿ ಹಿಂಗೆ ಉಕ್ರುಸ್ರಿ. ಮತ್ತು ಅದರ ಮೇಲೆ ನೀರನ್ನು ಸಿಂಪಡಿಸ್ರಿ. ನಾವು ಹಿಂಗೆ ನೋಡ್ರಿ ಎಲ್ಲ ಬೆಂಡೆಕಾಯಿ ಸ್ವಲ್ಪ ಹಸಿ ಆಗಲಿ ರೀ, ಹಂಗೆ ನೀರ ಚಿಮ್ಕರ್ಸ್ಬೇಕ್ರಿ. ಈಗ ಎಲ್ಲ ಬೆಂಡೆಕಾಯಿ ನೋಡ್ರಿ ಸ್ವಲ್ಪ ಎಲ್ಲ ಹಸಿಯಾಗಿ ಅವ್ರಿ. ಅದ್ರ ಮೇಲೆ ಮತ್ತೆ ಹಿಟ್ಟನ್ನು ಉದುರಿಸ್ರಿ, ತುಂಬ ಉದುರಿಸ್ರಿ. ಪ್ರತಿಯೊಂದು ಬೆಂಡೆಕಾಯಿ ಮೇಲೂ ಬೀಳ್ಬೇಕ್ರಿ ಅದು ಹಿಟ್ಟು. ಉದುರಿಸಿ ಈಗ ಮತ್ತೆ ಉಕ್ಕರಿಸ್ರಿ ಇದನ್ನು. ನೋಡ್ರಿ ನೀಟಾಗಿ ಇದನ್ನು ಮೇಲೆ ಕೆಳಗೆ ಮಾಡ್ಕೋಬೇಕ್ರಿ ನಾವು. ಈಗ ಮೇಲೆ ಕೆಳಗೆ ಮಾಡ್ಕೊಂಡು ಆಯ್ತ್ರ ಇದಕ್ಕೆ ಮತ್ತೆ ಸ್ವಲ್ಪ ನಾವು ನೀರನ್ನು ಚೆಲ್ಲೋಣ್ರಿ. ಈಗ ಇದೇ ರೀತಿಯಾಗಿ ನಾವು ನಾಲ್ಕೈದು ಸಾರಿ ಇದೇ ಪ್ರೊಸೀಜರನ್ನು ಫಾಲೋ ಮಾಡ್ಬೇಕ್ರಿ. ಅಂದ್ರೆ ನಮಗೆ ಪರ್ಫೆಕ್ಟಾಗಿ ಹಿಟ್ಟು ಅನ್ನೋದು ಅದಕ್ಕೆ ಏನಾಗತ್ತೆ ರೀ, ನೀಟಾಗಿ ಕೋಟಿಂಗ್ ಆಗ್ತೈತೆ ರೀ. ಪ್ರತಿಯೊಂದು ನಮ್ಮ ಬೆಂಡೆಕಾಯಿಗೆ ಅನ್ನೋದು ನೀಟಾಗಿ ತಗಲ್ಕೋತೈತೆ ರೀ ಈ ರೀತಿಯಾಗಿ ಮಾಡೋದ್ರಿಂದ ನಾವು. ಈಗ ನೋಡ್ರಿ ಎಲ್ಲಕ್ಕೂ ನಮ್ಮ ನೀಟಾಗಿ ಎಲ್ಲ ಹಿಟ್ಟು ಅನ್ನೋದು ತಗಲಾಗೈತೆ ರೀ. ಇದು ಪರ್ಫೆಕ್ಟ್ ಆಗೈತೆ ರೀ. ಪಕ್ಕಕ್ಕೆ ಇಡ್ರಿ. ಈಗ ನಾವು ತೊಗೊಂಡಿರುವಂಥ ಹಿಟ್ಟಿನಲ್ಲಿ ಅರ್ಧ ಹಿಟ್ಟು ಮಾತ್ರ ನೋಡ್ರಿ ಹೋಗಿದೆ, ಅರ್ಧ ಹಿಟ್ಟು ಉಳಿದಿದೆ ರೀ. ಈ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಆಲ್ರೆಡಿ ನಾನು ಎಣ್ಣೆಯನ್ನು ಬಿಸಿ ಮಾಡೋಕೆ ಇಟ್ಟಿದ್ದೆ ರೀ. ಅದರಲ್ಲಿ ಒಂದು ಸ್ವಲ್ಪ ಹಾಕಿ ಮೊದಲ ಚೆಕ್ ಮಾಡ್ಕೊರಿ. ಅದು ಪಟಕ್ಕಂತ ಮ್ಯಾಲೆದ್ದು ಬಂತು ಅಂದ್ರೆ ಪರ್ಫೆಕ್ಟಾಗಿ ಎಣ್ಣೆ ಬಿಸಿ ಆಗೈತೆ ಅಂತ ಅರ್ಥ ರೀ. ಆವಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಈಗ ಒಂದು ಒಂದಾಗ ಕೂಡ ಬಿಡ್ಬೋದು ನೀವು, ಇಲ್ಲ ಹಿಂಗೆ ಒಂದು ನಾಲ್ಕೈದಷ್ಟು ತೊಗೊಂಡು ಈ ರೀತಿಯಾಗಿ ಕೂಡ ಬಿಡ್ಬೋದು. ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಬಿಡ್ರಿ, ಹುಷಾರಾಗಿ ಬಿಡ್ರಿ. ಅದರಲ್ಲಿ ಎಷ್ಟು ಹಿಡಿತೈತಿ ಅಷ್ಟನ್ನು ನಾವು ಹಾಕಬೇಕು. ಆದಷ್ಟು ಇದಕ್ಕೆ ನಾವು ದೊಡ್ಡ ಕಡಾಯಿಯನ್ನು ತೊಗೋಬೇಕ್ರಿ. ಯಾಕಂತಂದ್ರೆ ನಮ್ಮ ಬೆಂಡೆಕಾಯಿ ಅನ್ನೋದು ಏನಿರ್ತಾವ್ರಿ, ಉದ್ದಕ್ಕಿರ್ತಾವ್ರಿ. ಅದಕ್ಕೋಸ್ಕರ ನಾವು ಸ್ವಲ್ಪ ದೊಡ್ಡ ಕಡಾಯಿಯನ್ನು ತೊಗೊಂಡ್ರೆ ನಮಗೆ ಮಾಡಲಿಕ್ಕೆ ಈಸಿ ಆಗತ್ತೆ ರೀ. ಈಗ ಅದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಮಾತ್ರ ಹಾಕ್ರಿ. ಜಾಸ್ತಿ ಕುಪ್ಪೆ ಕುಪ್ಪೆ ಹಾಕಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ನಾವು ಒಂದು ತಿಂಗಳವರೆಗೆ ಸ್ಟೋರ್ ಮಾಡಬೇಕಾಗತ್ತೆ ರೀ. ಮತ್ತಿದು ನೀಟಾಗಿ ಕ್ರಿಸ್ಪಿ ಕೂಡ ಆಗಬೇಕು. ಅದಕ್ಕೋಸ್ಕರ ನಾವು ಕುಪ್ಪೆ ಹಾಕಿದ್ದೀವಿ ಅಂತಂದ್ರೆ ನೀಟಾಗಿ ಫ್ರೈ ಆಗಂಗಿಲ್ಲ ರೀ, ಗರಿ ಗರಿ ಆಗಂಗಿಲ್ಲ ರೀ, ತಿಂಗಳವರೆಗೆ ಸ್ಟೋರ್ ಮಾಡೋಕೆ ಆಗಂಗಿಲ್ಲ ರೀ, ಮೆತ್ತ ಮೆತ್ತಗೊಳದ್ ಬಿಡ್ತಾವೆ ರೀ. ಈಗ ಹೈ ಫ್ಲೇಮಲ್ಲೇ ಸ್ವಲ್ಪ ಮೇಲೆ ಕಲರೆಲ್ಲ ಚೇಂಜ್ ಆಗಲಿ ರೀ, ಎಣ್ಣೆ ಗುಳ್ಳೆ ಬರೋದು ನಿಂದಿರಲಿ. ಈಗ ನೋಡಿರಿ ಎಣ್ಣೆ ಗುಳ್ಳೆ ಬರೋದು ನಿಂತೈತಿ, ಮ್ಯಾಲೆ ಕಲರ್ ಚೇಂಜ್ ಆಗೈತಿ. ಈಗ ಜಾಲಿ ಸೌಟನ್ನು ಹಾಕಿ ಹೊಳ್ಳಿಸಿ ಹಾಕೊಂಡ್ರಿ. ನೀವು ಮುಂಚೆ ಏನಾದರೂ ಹಿಂಗಾಗದೆ ನೀವು ಜಾಲಿ ಸೌಟನ್ನು ಹಾಕಿದ್ರೆ ಅದು ಹಿಟ್ಟು ಒಂದು ಕಡೆ ಬೆಂಡೆಕಾಯಿ ಒಂದು ಕಡೆ ಆಗ್ತೈತೆ ರೀ. ಅದಕ್ಕೋಸ್ಕರ ಕಲರ್ ಸ್ವಲ್ಪ ಚೇಂಜ್ ಆಗಿ ಸ್ವಲ್ಪ ಸ್ಟಿಪ್ ಆದ ನಂತರನ ನಾವು ಜಾಲಿ ಸೌಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗೆಲ್ಲಾನು ಮೇಲೆ ಕೆಳಗೆ ಮಾಡ್ಕೊಂಡೆ ರೀ. ಹಿಂಗೆ ನಾನು ಹಿಂಗೆ ಹೊಳ್ಳಿಸಿ ಹೊಳ್ಳಿಸಿ ಹಾಕೊಂಡೆ ರೀ.
ಈಗ ಭಾಳ ಉದ್ದಿರ್ತೈತಲ್ರಿ ಇದು, ಹಿಂಗೆ ಹೊಳ್ಳಿ ಸೊಳ್ಳಿ ಹಾಕೊಂತಾನ ನಾವು ಫ್ರೈ ಮಾಡೋಕೆ ಏನಾಗತ್ತೆ ರೀ, ಕಷ್ಟ ಆಗತ್ತೆ ರೀ. ಈಗ ಸ್ವಲ್ಪ ಸ್ಟಿಪ್ ಆಯಿತು ನಮ್ಮ ಬೆಂಡೆಕಾಯಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು ಫಿಫ್ಟಿ ಪರ್ಸೆಂಟು ಅಂದಾಗ ಈಗ ಹೊಳ್ಳಿ ಹಾಕಿ ಹಾಕಿ ನಾವೇನು ಮಾಡ್ಬೇಕ್ರಿ, ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ರೌಂಡ್ ಆಫ್ ಮಾಡ್ಬೇಕ್ರಿ. ಈ ರೀತಿಯಾಗಿ ರೌಂಡ್ ಆಫ್ ಮಾಡೋದ್ರಿಂದ ಏನಾಗತ್ತೆ ರೀ, ಈವನ್ ಆಗಿ ನಮ್ಮ ಎಲ್ಲ ಬೆಂಡೆಕಾಯಿ ಫ್ರೈ ಆಗ್ತೈತೆ ರೀ, ಮತ್ತು ಕ್ರಿಸ್ಪಿನೂ ಆಗತ್ತೆ ರೀ, ಕಲರ್ ಕೂಡ ಈವನ್ ಆಗಿ ಬರ್ತೈತೆ ರೀ. ಇಲ್ಲಿ ನೋಡ್ರಿ ಕಲರ್ ಚೇಂಜ್ ಆಗ್ತಾ ಇದೆ ನೋಡ್ರಿ. ಸ್ಟಿಪ್ ಆಗೋವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಈಗ ಚೆನ್ನಾಗಿ ನಮ್ಗೆ ಗರಗರ ಅಂತ ಇದೆ ರೀ, ಎಲ್ಲನೂ ಚೆನ್ನಾಗಿ ನೀಟಾಗಿ ನಮ್ಮ ಫ್ರೈ ಆಯ್ತು ರೀ. ಈಗ ಅದನ್ನು ಏನು ಮಾಡೋಣ್ರಿ ನಾವು, ಈಗ ಎಣ್ಣೆಗಿಂದ ತೆಗೆದು ಬಿಡೋಣ್ರಿ ಹೊರಗೆ. ನೋಡ್ರಿ ಸೂಪರಾಗಿ ನಮ್ಮ ಇದು ನೋಡಿದ್ರೆ ಗೊತ್ತಾಗ್ತೈತೆ ನಿಮ್ಗೆ ಕ್ರಿಸ್ಪಿ ಆಗೈತಿ ಅಂಥೇಳಿ. ಆಲ್ರೆಡಿ ಗಲಗಲ ಅಂತಿರ್ತಾವ್ರ ಅವು ಎಣ್ಣೆ ಒಳಗೆ. ಈಗೆಲ್ಲ ಎಣ್ಣೆ ಬಸದ ನಾವು ಇದನ್ನೊಂದು ಪ್ಲೇಟಿಗೆ ತೆಗ್ಯಾಕತ್ತೀವಿ ನೋಡ್ರಿ. ಈಗ ಇನ್ನೊಂದು ಸಲ ಹಾಕ್ಬೇಕಾದ್ರೆ ಆ ಎಣ್ಣೆ ಒಳಗೆ ಏನೆಲ್ಲ ಐತಲ್ರಿ ಅದೆಲ್ಲ ತೆಗೆದ್ಬಿಟ್ಟು ಹಾಕ್ರಿ. ಯಾಕಂದ್ರೆ ಸ್ವಲ್ಪ ಪೌಡ್ರ್ ಪೌಡ್ರ್ ಅನ್ನೋದು ಉದುರಿರ್ತೈತಲ್ರಿ, ಅದೆಲ್ಲ ನೀವು ತೆಗೆದ್ಬಿಟ್ಟು ಮತ್ತೆ ಹಾಕ್ಬೇಕ್ರಿ. ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿರುವಂಥ ನಮ್ಮ ಈ ಬೆಂಡೆಕಾಯಿ ಫ್ರೈ ರೆಡಿ ಆತ್ರಿ. ಈಗ ಈಗ ನಾ ಎಲ್ಲ ಅದನ್ನು ಎಣ್ಣೆ ಒಳಗಿಂದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡೇನ್ರಿ, ಆದಷ್ಟು ತೆಗೆದ್ಬಿಡ್ರಿ, ಜಾಲಿ ಸೌಟಿನಿಂದ ಬರ್ತೈತಿ. ನಂತರ ನಾವು ಎರಡನೇ ಸಾರಿ ಹಾಕಬೇಕಾದ್ರೂ ಕೂಡ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಹಾಕ್ಬೇಕ್ರ. ಹುಷಾರಾಗಿ ಹಾಕ್ರಿ, ಹಾಕಬೇಕಾದ್ರೂ ಕೂಡ ನೀವು ಹುಷಾರಾಗಿ ಹಾಕ್ರಿ. ಹಿಂಗೆ ಬಿದ್ದು ಅಂತಂದ್ರೆ ನೋಡ್ರಿ ನಾವು ಹಿಂಗೆ ಅದನ್ನು ಸರಿ ಮಾಡ್ಕೋಬೇಕ್ರಿ. ಆದಷ್ಟು ಜಾಸ್ತಿ ಪ್ರಮಾಣದಲ್ಲಿ ಹಾಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲೇ ಹಾಕೊಳ್ರಿ, ಅವು ಈಸಿಯಾಗಿ ನಾವು ಮಾಡ್ಕೋಬಹುದು. ಹಾಕಿದಾಗ ನೊರೆ ನೊರೆ ಫುಲ್ ಬರ್ತಿರ್ತೈತ್ರ. ನೀವು ಹಾಕಿದ ನಂತರ ನೋಡ್ರಿ ಗ್ಯಾಸ್ ಫ್ಲೇಮನ್ನು ಫುಲ್ ಇಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನೋಡ್ರಿ ಈ ರೀತಿಯಾಗಿ ನಾವು ರೌಂಡ್ ಆಫ್ ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಹಿಟ್ಟು ಅನ್ನೋದು ಏನೈತಲ್ರಿ ಮ್ಯಾಲಿನ ಕೋಟಿಂಗ ಜಾಸ್ತಿ ಹೊರಗಡೆಗೆ ಬೀಳಲ್ರಿ, ಮ್ಯಾಲೆಲ್ಲ ಕೂಡ ನಮ್ಗೆ ನೀಟಾಗಿ ಫ್ರೈ ಆಗುತ್ತಲ್ರಿ. ಹಂಗೆ ಕೋಟಿಂಗ್ ಅನ್ನೋದು ನೀಟಾಗಿ ಪರ್ಫೆಕ್ಟಾಗಿ ಕೂಡ ಕೂಡುತ್ರಿ. ಈಗ ಇದನ್ನು ಹೊಳ್ಳಿ ಸಾಕಿದೆ ರೀ. ಈಗ ನೋಡ್ರಿ ಇದರಲ್ಲಿ ಮದ್ದಿನಲ್ಲಿ ಸ್ವಲ್ಪ ಹಿಟ್ಟು ನಮ್ಗೆ ಓಪನ್ ಆಗಿತ್ರ, ಈಗ ನೋಡ್ರಿ ಜಾಸ್ತಿ ಹಿಟ್ಟು ನಮ್ಗೆ ಓಪನ್ ಆಗಿಲ್ಲ ರೀ. ನೋಡ್ರಿ ಹಿಂಗೆ ಹೊಳ್ಳಿ ಸಾಕೊಂಡ್ರಿ. ಈಗ ಹಿಂಗೆ ಹೊಳ್ಳಿ ಸಾಕಿ ನೋಡ್ರಿ ಈಗ ರೌಂಡ್ ಆಫ್ ಮಾಡೋಣ್ರಿ. ಸ್ವಲ್ಪ ಕ್ರಿಸ್ಪಿ ಆದ ನಂತರ ಇದನ್ನು ಕೂಡ ವಾಪಸ್ ನಾವು ಹೊರಗೆ ಎಣ್ಣೆಯಿಂದ ತೆಗೆದು ಬಿಡೋಣ್ರಿ. ಈಗೆಲ್ಲ ಚೆನ್ನಾಗಿ ನಮ್ಮದು ಗರಗರ ಅನ್ನಕತ್ತಾವ್ರೆ, ಕ್ರಿಸ್ಪಿಯಾಗಿ ಅವ್ರಿ ತೆಗೆದು ಬಿಡೋಣ್ರಿ ಹೊರಗಡೆಗೆ. ಎಣ್ಣೆ ನೀಟಾಗಿ ಬಸದ ತಕೊಳ್ರಿ. ನೋಡ್ರಿ ವಾವ್, ಸೂಪರ್ ಆಗಿರುವಂಥ ನಮ್ಮ ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆತ್ರಿ. ಈಗೊಂದು ನಾಲ್ಕು ಒಬ್ಬಿಯಷ್ಟು ನಾನು ರೆಡಿ ಮಾಡ್ಕೊಂಡು ನಿಮ್ಗೆ ತೋರ್ಸಾಕತ್ತೀನಿ ರೀ. ಇನ್ನು ಐತ್ರಿ, ಉಷ್ಟು ಮಾಡಿ ತೋರಿಸ್ಬೇಕಂದ್ರೆ ಟೈಮ್ ಭಾಳ ಆಗತ್ತೆ ಅಂದ್ಕೊಂಡು ಒಂದು ನಾಲ್ಕು ಸಾರಿ ಮಾಡ್ಕೊಂಡಿರುವಂಥದ್ದು ಇದು ಐತ್ರಿ. ಇನ್ನೂ ಇಷ್ಟಕ್ಕೊಂದು ಆಗತ್ತೆ ರೀ ಅದು. ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರ, ಒಂದು ಸ್ವಲ್ಪ ಚಾಟ್ ಮಸಾಲ ರೀ, ಸ್ವಲ್ಪ ಲೈಟಾಗಿ ಸ್ಪ್ರಿಂಕಲ್ ಮಾಡಿರಿ. ಹಿಂಗೆ ಮಾಡಿ ತಿನ್ನೋದ್ರಿಂದ ನೋಡಿರಿ ಟೇಸ್ಟ್ ಸೂಪರ್ ಆಗಿರ್ತೈತೆ ರೀ. ಇಲ್ಲಿ ನೋಡಿರಿ ನಮ್ದು ಬೆಂಡೆಕಾಯಿ, ಇದನ್ನು ಕುರ್ಕುರೆ ಅಂತಾರೆ, ಬೆಂಡೆಕಾಯಿ ಚಿಪ್ಸ್ ಅಂತಾರೆ ರೀ. ಕಟ್ ಮಾಡ್ತೀನಿ ನೋಡಿರಿ. ವಾವ್, ಸೂಪರ್ ಆಗಿರುವಂಥ ನಮ್ಮ ಬೆಂಡೆಕಾಯಿ ಫ್ರೈ ರೆಡಿ ಆತ್ರಿ. ಇದನ್ನು ನೀವು ಏನು ಅನ್ಬೇಕು, ಏನು ಅಂತೀರಾ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಒಬ್ಬೊಬ್ಬರು ಒಂದೊಂದು ರೀತಿ ಕರೀತಾರೆ ಇದನ್ನು. ಬೆಂಡೆಕಾಯಿ ಫ್ರೈ ಅಂತಾರೆ, ಬೆಂಡೆಕಾಯಿ ಕುರ್ಕುರೆ ಅಂತಾರೆ, ಬೆಂಡೆಕಾಯಿ ಚಿಪ್ಸ್ ಕೂಡ ಅಂತಾರೆ. ಸೂಪರ್ ಆಗಿರುವಂಥ ನಮ್ಮ ಬೆಂಡೆಕಾಯಿ ಫ್ರೈ ರೆಡಿ ಆತ್ರಿ. ಒಂದ್ಸಲ ಟ್ರೈ ಮಾಡಿರಿ. ಇದನ್ನು ನೋಡಿರಿ, ನಾವು ತಣ್ಣಗಾದ ನಂತರ ಏರ್ಟೆಲ್ ಬಾಕ್ಸ್ನಲ್ಲಿ ಹಾಕಿಟ್ವಿ ಅಂದ್ರೆ ತಿಂಗಳವರೆಗೆ ಎಂಜಾಯ್ ಮಾಡ್ಕೋಬೋದು. ಸಾಯಂಕಾಲದ ಟೀ ಟೈಮಿಗೆ ಅಂತಾರೆ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು ರೀ. ಮಕ್ಕಳಿಗೆ ಏನಾದರೂ ಸ್ಕೂಲಿಂದ ಬಂದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ಬೇಕಂದ್ರೆ ಇದನ್ನು ಕೂಡ ಕೊಡ್ಬೋದು. ಟ್ರೈ ಮಾಡಿರಿ. Thanks for watching. Bye.